ನಮಸ್ಕಾರ ಕರುನಾಡು, ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ವಿಡಿಯೋ ಮಾಡೋ ರೀಸನ್ ಅಂತಂದ್ರೆ, ಇದು ಒಂದಕ್ಕೋಸ್ಕರ ಏನಂದ್ರೆ SD card, ಇದು ಒಂದಕ್ಕೋಸ್ಕರ ಆಲ್ಮೋಸ್ಟ್ ಸೇವಿಂಗ್ಸ್ ಎಲ್ಲ ಹೊಡಿ ಆಯ್ತಂದ್ರೆ ನಮ್ತೆಯ ನಾರ್ಮಲ್ ಆಗಿ ಇತ್ತಲ್ಲ, ಐಫೋನ್ ಇದ್ದವ್ರಿದೆ ಎಂತ ಆಲ್ಮೋಸ್ಟ್ ಎಲ್ಲರೂ ಇತ್ತಲ್ಲ 1 TB, ಆಮೇಲೆ 520 GB ಎಲ್ಲ ತಕಂತ್ರ ಅದೇ ಇತ್ತಲ್ಲ, ಕೆಲವ್ರಿಗೆ ತಕಂಬಕದಿಲ್ಲ. ಅದ್ರಂಗ ನಾನು ಒಬ್ಬ. ನನ್ನ ರ್ಯಾಮ್ ಮ್ಯಾನೇಜ್ಮೆಂಟ್ ಎಷ್ಟಂದ್ರೆ 128 ಅಷ್ಟೇ. ನಾನು ಒಂದು ವಿಡಿಯೋ ಮಾಡ್ರೆ, ಲಾಂಗ್ ವಿಡಿಯೋ ಮಾಡ್ರೆ, ಇನ್ನೊಂದು ವಿಡಿಯೋ ಬ್ಯಾಕಪ್ ಹಂಗೆ ಇಟ್ಕೊಂಬಕತಿಲ್ಲ. ಆಲ್ಮೋಸ್ಟ್ 4K ಹಂಗ್ ವಿಡಿಯೋ ಮಾಡಿದಾಗ ಇನ್ನೊಂದು ವಿಡಿಯೋ ಹೆಂಗಂದ್ರು ರ್ಯಾಮ್ ಮ್ಯಾನೇಜ್ಮೆಂಟ್ ಫುಲ್ ಅಂತ ಬಂದೇ ಬರುತ್ತೆ. ಆಲ್ಮೋಸ್ಟ್ ಇದೇ ಒಂದು ರೀಸನ್ ಇಂದ ನಾನು ಆಲ್ಮೋಸ್ಟ್ ನಾನು ಎಲ್ಲ ವಿಡಿಯೋ ಮಾಡೋಕೆ ಎಂತ ಕಂಟೆಂಟ್ ಇದ್ರು ಮಾಡ್ಕೊಂಬಕತ್ತಿಲ್ಲ. ಎಂತಕಂದ್ರೆ ಬ್ಯಾಕಪ್ ವಿಡಿಯೋ ಸಹ ನಾನು ಅಪ್ಲೋಡ್ ಮಾಡಕ, ಆ ವಿಡಿಯೋ ಸಹ ಅಪ್ಲೋಡ್ ಮಾಡಕ, ಕಂಟೆಂಟ್ ಹಂಗೆ ಎಂತ ಒಂಚೂರು ಆಚೆ ಈಚೆ ಆದ್ರು ಸ್ಯಾಟಿಸ್ಫ್ಯಾಕ್ಷನ್ ಇಪ್ಪುದಿಲ್ಲಲ್ಲ. ಮತ್ತೆ part by part Instagram upload ಮಾಡ್ತಿರ್ಕ. Finally ಬೆಂಗಳೂರಿಗೆ ಹೋಗಿದ್ದಿಲ್ಲ, ರಿಟರ್ನ್ ಬಪ್ಪುತ್ತಿಗೆ ಎಂತ ಎಲ್ಲೂ ಸಿಕ್ಕಿರ್ಲ ಅಲ್ಲಿ ಬೆಂಗಳೂರಂಗೆ. ಆಲ್ಮೋಸ್ಟ್ ಸಿಕ್ತು, ಆದ್ರೆ ನಮ್ಗೆ ಕರೆಕ್ಟ್ ಆಗಿ ಬೆಂಗಳೂರು ಅಷ್ಟು ಗೊತ್ತಿಲ್ಲಲ್ಲ ಎಲ್ಲಿ ಸಿಕ್ಕತ್ತೆ ಏನಂತ. ಆಮೇಲೆ ಅಲ್ಲಿ ನಾವು ಯಾವ್ದೋ ಒಂದು ಮಾರ್ಟ್, ನೆನಪಿಲ್ಲ ಅದ್ರ ಹೆಸರು ಸಹ, ಅಲ್ಲಿ ಹೋಗಿ ದೊಡ್ಡ ಶಾಪಿಂಗ್ ಮಾಲಿಗೆ ಹೋಗಿ ಹುಡ್ಕತ್ ತಕ ಬಂದದ್ದು. SD card 128 GB ಇದಕ್ಕಿತ್ತಲ್ಲ ಆಲ್ಮೋಸ್ಟ್ 3,500. ನಾನು ಅಲ್ಲಿ ಇಲ್ಲ ಸೇವಿಂಗ್ಸ್ ಮಾಡೋದೆಲ್ಲ ನಾವು ಇಬ್ರು ಎಲ್ಲ ಒಂದೇ ಸರಿ ಹೋಯ್ತು. ಆದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅಂದ್ರೆ ಇನ್ನು ಅಪ್ಕಮಿಂಗ್ ವಿಡಿಯೋಸ್ ಹಂಗೆ ಡಿಲೇ ಆಗ್ತಿಲ್ಲ. ಮತ್ತೆ ನಮ್ಗೆ ಯಾವ್ದೆಲ್ಲ ಮೊಬೈಲ್ ಹಂಗೆ ಫೈಲ್ಸ್ ಇರುತ್ತಲ್ಲ, ಅದೆಲ್ಲ ಆರಾಮ್ಸೆ ನಾವು ಮೂವ್ ಮಾಡ್ಕೊಂಡು ಬ್ಯಾಡದೆಲ್ಲ ಇದಕ್ಕೆ, ಮತ್ತೆ ಹಳೆ ಹಳೆ ಫೋಟೋಸ್ ಮೆಮೊರೀಸ್ ಎಲ್ಲ ಇದ್ದದ್ದು, ಆಮೇಲೆ ಆರಾಮ್ಸೆ ವಿಡಿಯೋ ಮಾಡ್ಲಿಕ್ಕೆ ಎಷ್ಟು ಲಾಂಗ್ ಬೇಕಾದ್ರೆ. ಆಮೇಲೆ ಇದು ತುಂಬ್ರ ಮೇಲೆ ಹೆಂಗ್ ಗೊತ್ತಿತ್ತಲ್ಲ, ಇದು ತುಂಬುದಿಲ್ಲ ಅಷ್ಟು ಬೇಗ. ನಾನು ಆಲ್ರೆಡಿ ತುಂಬಾ ಆರಾಮ್ಸೆ ಹಂಗೆ ಮೂವ್ ಮಾಡಿಕಂಡು, ಮತ್ತೆ ಒಳ್ಳೆ ಸ್ಟೋರೇಜ್ ಸಹ ಕ್ಲಿಯರ್ ಆಗಿ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ಗೆ ಏನ್ ತೊಂದರೆ ಆಗ್ತಿಲ್ಲ ಅಂತ ಅದೊಂದು ಖುಷಿ ಆಯ್ತು ತಕೊಂಡದ್ದು. ಆದ್ರೆ ತುಂಬಾ ಕಾಸ್ಟ್ಲಿ. ಸೊ ಯಾರು 128 GB ಅಲ್ಲಿ ವಿಡಿಯೋಸ್ ಅಥವಾ ನಿಮ್ದು ಮೊಬೈಲ್ ಮೆಮೊರಿ ಕಾರ್ಡ್ ಎಲ್ಲಾರು, ಮೆಮೊರಿ ಕಾರ್ಡ್ ಬತ್ತು, ಮೊಬೈಲ್ ರ್ಯಾಮ್ ಮ್ಯಾನೇಜ್ಮೆಂಟ್ ಫುಲ್ ಆದ್ರೆ ಇದು SD card ಅಂತ ಬತ್ತು ನೋಡಿ. ನಿಮ್ಗೆ ಏನಾದ್ರು ಇನ್ನು ವಿಡಿಯೋಸ್ ಕಂಟೆಂಟ್ ಕ್ರಿಯೇಟ್ ಮಾಡಿದಾರೆ ಒಳ್ಳೆ ಇತ್ತು, ನೀವು ತಕಣಿ, ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಒಳ್ಳೆ ವಿಡಿಯೋಸ್ ಬತ್ತ. ನಾನು ಆಲ್ಮೋಸ್ಟ್ ವಿಡಿಯೋಸ್ ಮಾಡೋದ್ರಂಗ್ ನಂದು ಯಾವತ್ತು ನಾನು ಯಾವ ವಿಡಿಯೋ ಮಾಡೋದು ಬೇಡ, ಇವತ್ತು ವಿಡಿಯೋ ಮಾಡು, ನಾಳೆ ವಿಡಿಯೋ ಮಾಡು ಹಂಗೆಲ್ಲ ಅಂತ ಯಾವತ್ತೂ ಹೇಳುದಿಲ್ಲ. ಮತ್ ನಾನು ಅನ್ಸ್ಕೊಂತೂ ಇಲ್ಲ. ಎಂತಕಂದ್ರೆ ಡೈಲಿ ಡೈಲಿ ವಿಡಿಯೋಸ್ ಮಾಡೋಕ್ ನಂಗೂ ಖುಷಿಯೇ. ಆದ್ರೆ ಇಷ್ಟ ದಿನ ಇದೊಂದು ರೀಸನ್ಗೋಸ್ಕರ ತುಂಬಾ ವಿಡಿಯೋಸ್ ಮಾಡ್ಕೊಂಡ್ ಕಾತಿಲ್ಲ ಇದ್ದಿತ್ತು. ನಂಗೆ ಆದ್ರೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಇದ್ದಿತ್ತು. ಇನ್ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಎಂತಕಂದ್ರೆ ಇದು ಸಿಕ್ಕಿದಲ್ಲ, ಇದು ತಕೊಂಡ್ ಆಯ್ತು. ಸೊ ಅಪ್ಕಮಿಂಗ್ ವಿಡಿಯೋಸ್ ಒಳ್ಳೆ ಒಳ್ಳೆ ಬರುತ್ತೆ. ಹೊಸ ಹೊಸದಾಗಿ ವಿಡಿಯೋಸ್ ಕಾಣ್ತಿದ್ರೆ like, share and subscribe ಮಾಡ್ಕಣಿ. ಹಾಗೆ ನೀವಲ್ದೆ ನಿಮ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಸಿಗುವ, ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಬಂದೇ ಬರುತ್ತೆ. ಬಾಯ್ ಬಾಯ್.